ಇನ್ನು ಹುಬ್ಬಳ್ಳಿಯಲ್ಲಿ ಬಿಜೆಪಿ ಕಾರ್ಯಕರ್ತೆ ಥಳಿಸುವಂತಹ ವಿಡಿಯೋ ವೈರಲ್ ಆಗಿದೆ. TV5ಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ sujatha ಸಹೋದರ ಮರಿಯಾದಾಸ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ತಾಯಿ ಕಮಲವ್ವ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. 3 ವರ್ಷದ ಹಿಂದಿನ ವಿಡಿಯೋ ವೈರಲ್ ಆಗಿರುವಂಥದ್ದು. ಆ ವಿಡಿಯೋವನ್ನ ವೈರಲ್ ಮಾಡಿದ್ದಾರೆ. ಆಗ ನಾವು ಕಾಂಗ್ರೆಸ್ ಪಕ್ಷದಲ್ಲಿದ್ವಿ. sujatha handi ಈ ಹಿಂದೆ ಸುವರ್ಣ ಕಲಕುಂಟ್ಲ
ಕಾರ್ಯಕರ್ತೆ sujatha handi ಅವ್ರನ್ನ ಈಗಾಗಲೇ ಅಂತಂದರೆ ಪೊಲೀಸರು ಥಳಿಸಿದ್ದಾರೆ ಅನ್ನೋದು ಆರೋಪ ಕೇಳಿಬಂತು. ಇದರ ಬೆನ್ನಲ್ಲೇ ಕೆಲವೊಂದಿಷ್ಟು ವಿಡಿಯೋಗಳು, sujatha ಹಲ್ಲೆ ಮಾಡಿದಂಥ ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗಿವೆ. ಈ ಸಂದರ್ಭದಲ್ಲಿ ನನ್ನ ಜೊತೆ ಮಾತಾಡಲಿಕ್ಕೆ ಸುಜಾತಳ ಸಹೋದರ ಇದ್ದಾರೆ, ನಾನು ಅವರನ್ನೇ ಮಾತಾಡ್ತೀನಿ. ಮರ್ಯಾದಾ ಸರ್, ಏನಿದು ಈಗ ನಿಮ್ಮ ಸಿಸ್ಟರ್ದೊಂದು ಕೆಲವೊಂದಿಷ್ಟು ವಿಡಿಯೋಗಳು ವೈರಲ್ ಆಗಿದ್ದಾವೆ, ಏನಿದು
ಸರ? ಅದು ವೈರಲ್ ಆಗಿದೆ ವಿಡಿಯೋ ಸರ. ಆ ಟೈಮ್ದಾಗ 3 ವರ್ಷ ಹಿಂದಿದೆ ಸರ್ ಅದು. ಆ ಟೈಮ್ದಾಗ ನಮ್ಮ ಸುವರ್ಣ ಕಾರ್ಪೊರೇಟ್ರ್ ಕೂಡ ಅವರು ಜೊತೆ ಇದ್ದಿದ್ದು ಸರ್. ಅದು ಇದು ವಾಂಟೆಡ್ಲಿ ಅವರು ತೊಗೊಂಡೋಗಿ ಮಾಡಿಸಿದ್ದು ಸರ್. ಇದು ಅವರ ಮಾಡಿಸಿ ಸರ್. ಅಂಥ ವೀಡಿಯೋ ಭಾಳ ಅದಾವೆ ಸರ್. ಬೇಕಾದ್ರೆ ನಮ್ಮ ಕಡೆ ಪ್ರೂಫ್ ಅದಾವೆ ಸರ್. ಆಮ್ಯಾಗ 2021ರಲ್ಲಿ ಸರ, ಆವಾಗೂ ನಮ್ಮ ಅಕ್ಕಾಗ, ನಮ್ಮಿಬ್ಬರು ಅಕ್ಕಾಗ ಕರ್ಕೊಂಡೋಗಿ ಗುಂಟೂರಲ್ಲಿ ರೌಡಿಸಮ್ ಮಾಡಿಸಿ ಅಲ್ಲೇ ಪೊಲೀಸ್ ಸ್ಟೇಷನ್ನಾಗ ಎಲ್ಲ ಇದು ಮಾಡಿ ಜಾಮೀನು ಮಾಡಿಸ್ಕೊಂಬಂದು ಅವರು ಒಂದು 300 ಮಂದಿ 400 ಮಂದಿ ಹೋಗಿದ್ದಾರೆ ಸರ್ ರೌಡೀಸ್ ಎಲ್ಲ. ಅದು ವೀಡಿಯೋ ವೈರಲ್ ಆಗಿದೆ ಸರ್. ಅದನ್ನು ನೋಡಿ ಸರ್ ನೀವು, ಇದನ್ನು ನೋಡಿ. ಇದು ನಾವು BJP ಬಂದು ಒಂದು ವರ್ಷ ಆಗಿದೆ ಸರ್. ಒಂದು ವರ್ಷ ಆಗಿದೆ. ಯಾವಾಗ MP ಎಲೆಕ್ಷನ್ನಾಗ ಬಂದಿದ್ದೀವಿ, MLA election ನಾವೆಲ್ಲ BJPಗೆ ಅಲ್ಲ ಕಾಂಗ್ರೆಸ್ನಾಗಿದ್ದೀವಿ. ಎಲ್ಲ ಯೂಸ್ ಮಾಡ್ಕೊಂಡು ಇವಾಗ ಎಲ್ಲ ನಾವು ಕಾಂಗ್ರೆಸ್ ಬಿಟ್ಟು BJP ಬಂದ ಮೇಲೆ ಒನ್ ಟೈಮ್ ಇವೆಲ್ಲ ಯಾವಾಗ ಇವು ಹಳೆವೆಲ್ಲ ತೆಗೆದು ಹೊರಗೆ ಹಾಕ್ತಾಯಿದೆ ಸರ್. ಇದಕ್ಕೆ ಕಾರಣ ಏನಂದ್ರೆ ಸರ್, ಅವರ ಮಾಡಿದ್ದು, ಅವರ ಕರ್ಕೊಂಡು ಹೋಗಿದ್ದು ಸುವರ್ಣ ಡೇವಿಡ್ ಇವರ ನಿಂತು ಅದು ಮಾಡಿಸಿದ್ದು ಸರ್. ಯಾಕಂದ್ರೆ ನಮ್ಮ ಸಿಸ್ಟರ್ ಅಂದ್ರೆ ಅಂಥ ರೌಡಿಸಮ್ ಮಾಡೋಂಗಿಲ್ಲ. ಸಣ್ಣ ಪುಟ್ಟ ಕೆಲಸ ಜಗಳ ಮಾಡ್ತಾರೆ, ಎದಕ್ಕಂದ್ರೆ ಹುಡುಗರು ಕುಡಿದು ಬರ್ತಾರೆ ಅನ್ನೋಕಷ್ಟು ಬಿಟ್ಟು ಇಂಥ ರೌಡಿಸಮ್ ಮಾಡೋಕ್ಕೆ ಚಾನ್ಸ್ ಇಲ್ಲ ಸರ್. ಯಾಕಂದ್ರೆ ಈಗ 9 ಕೇಸ್ ಆಗಿದ್ದು ಅಂತಲ್ಲ, ಆ 9 ಕೇಸು ಸುವರ್ಣ ಕಾರ್ಪೊರೇಟರ್ ಕಡೆಯಿಂದ ಬಂದಿದ್ದು ಸರ್, ಬೇರೆ ಎಲ್ಲಿಂದ ಬಂದಿಲ್ಲ ಸರ್. ಗುಂಟೂರು ಗಂಡನ ಮುಚ್ಚಿದ ಕೇಸು, ಕಿಡ್ನಾಪ್ ಕೇಸ್ ಅದನ್ನು ಅವರ ಮಾಡಿಸಿ ಸರ್. ಈವನ್ ಪೊಲೀಸರು ನಮ್ಗಡೆ ಬಂದು ರೊಕ್ಕ ಕೇಳಿದ್ರು ನಾವು ಕೊಟ್ಟಿಲ್ಲ ಅನ್ನೋದಕ್ಕೂ ಪೊಲೀಸರು ನಮ್ಗೆ ಈ ಥರ ಟಾರ್ಚರ್ ಮಾಡ್ತಾ ಇದ್ದಾರೆ ಸರ್. ಬೇಕಾದ್ರೆ ನಿಮಗೆ ವೀಡಿಯೋ ಐತಿ, ನಾನು ವೀಡಿಯೋ ಕೊಡ್ತೀನಿ ಸರ್. ಗುಂಟೂರು ವೀಡಿಯೋ ಚೆಕ್ ಮಾಡಿರಿ. ಅದ್ರಾಗ ಗುಂಟೂರ್ದಾಗ ಲಾಜರಸ್ ಡೇವಿಡ್ ಅಂತ ರೌಡಿ ಶೆಟ್ಟರ್ ಅಂತ ಬರ್ತಾವ್ರೆ. ಅವ್ರು ರೌಡಿ ಶೆಟ್ಟರ್ನ ನಮ್ಮ ರೊಕ್ಕ ರೌಡಿ ಶೆಟ್ಟರ್ ಅವ್ರ ಮ್ಯಾಗ ಎಷ್ಟು ಕೇಸ್ ಅದಾವ, ನಮ್ಮ ಮ್ಯಾಗ ಎಷ್ಟು ಕೇಸ್ ಅದಾವ ನೋಡಿರಿ ಸರ್. ಆಮ್ಯಾಗ ಸರ್ ನಮ್ಮ ಸಿಸ್ಟ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಸರ್. ಮೊನ್ನೆ ಕೋರ್ಟಿಗೆ ಕರ್ಕೊಂಡು ಹೋಗಿದ್ದೆ ಸರ್. ಕೋರ್ಟ್ನಾಗ ಜಡ್ಜಿಗೆ ಸಬ್ಮಿಟ್ ಮಾಡಿದ್ರೆ ಜಡ್ಜಿ ಮುಂದೆ ಏನು ಮಾತಾಡೋಕೆ ಹೋಗ್ಬೇಡಮ್ಮ, ನೀ ಏನಾರ ಜಡ್ಜಿ ಮುಂದೆ ಮಾತಾಡಿ ಅಂದ್ರೆ ನಿನ್ನ ಮ್ಯಾಗ ನಾನ್ ಬೇಲಬಲ್ ಕೇಸ್ ಹಾಕ್ತೀವಿ ನಾವು, ಹೊರಗೆ ಬರಲಾರ್ದು ಮಾಡ್ತೀವಿ ಅಂತ ಧಮಕಿ ಕೊಟ್ಟಾರಂತ. ಅದಕ್ಕೆ ನಮ್ಮ ಅಕ್ಕವ್ರು ಏನೂ ಮಾತಾಡಿಲ್ಲ ಸರ್. ಇವಾಗ ನಾನು ನಿನ್ನೆ ನಮ್ಮ ಅಕ್ಕಗೆ ವಿಸಿಟ್ ಮಾಡಿದೆ ಸರ್. ವಿಸಿಟ್ ಮಾಡಿದಾಗ ನಮ್ಮ ಅಕ್ಕವ್ರು ಅಂದಿಂದ್ರೆ ನನಗೆ ಜಡ್ಜಿ ಕಡೆ ಬೆಟ್ ಮಾಡಿಸಿ ಸೀದಾ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಕೇಶಾಪುರ್ನಾಗ ಸಿಕ್ಕಾಪಟ್ಟೆ ಹೊಡೆದಾರ, ಗನ್ ತೊಗೊಂಡು ಹೊಟ್ಟೆಗೆ ಹೊಡೆದಾರ. ಆಮ್ಯಾಗ ಎಲ್ಬುಗೆಲ್ಲ ಲಾಠಿ ತೊಗೊಂಡು ಭಾಳ ನನಗೆ ಟಾರ್ಚರ್ ಮಾಡಿ ಮೆಂಟಲಿ ಟಾರ್ಚರ್ ಮಾಡ್ಯಾರ. ಆಮ್ಯಾಗ ತಂದಿಲ್ಲ ಹಾಕಿದಾರೆ ನನಗೆ ಭಾಳ ಟಾರ್ಚರ್ ಮಾಡ್ತಾ ಇದ್ದಾರೆ ಅಂತ ನನಗೆ ನಮ್ಮ ಅಕ್ಕವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್ ನಿನ್ನೆ. ಇದಕ್ಕೆ ಕಮಿಷನರ್ ಬಂದು ಅದನ್ನು ಆ್ಯಕ್ಷನ್ ತೊಗೋಬೇಕು ರೀ. ಪೊಲೀಸರು ಏನು ಮಾಡಿಲ್ಲ, ಪೊಲೀಸರು ಏನು ಮಾಡಿಲ್ಲ, ಪೊಲೀಸರು ತಪ್ಪಿಲ್ಲ, ಅವರ ಹರ್ಕೊಂಡಾರ ಅಂತ ಇದ್ದಾರೆ ಸರ್. ಮತ್ತು ಕೇಶಾಪುರ್ಗೆ ಕರ್ಕೊಂಡು ಹೋಗೋ ಅವಶ್ಯಕತೆ ಏನೈತೆ ಸರ್? ಅವ್ರಿಗೆ ಅಷ್ಟೊಂದು ಟಾರ್ಚರ್ ಎದಕ್ಕೆ ಮಾಡ್ಬೇಕು ಅವರು? ಅವ್ರನ್ನ ಆ್ಯಕ್ಷನ್ ತೊಗೋಬೇಕು ಸರ್. ಆಮ್ಯಾಗ ಇನ್ನೊಂದು ಸರ್, ಅವ್ರು ಅರೆಸ್ಟ್ ಆಗೋ ಮುಂದೆ ಕಣ್ ತಿರುಗಿ ಬಿದ್ದಿದ್ದು ಅದೆಲ್ಲ ಹೈಡ್ರಾಮಾ ಸರ್. ಅವ್ರಿಗೆ ಸುವರ್ಣ ಕಾರ್ಪೊರೇಟರ್ ಅವರು ಅರೆಸ್ಟ್ ಆಗೋ ಟೈಮ್ಗಾಗ ಕಣ್ ತಿರುಗಿ ಬಿದ್ದಿದ್ರು ಅಂತ ಸರ್. ಬರೀ ಕಿಮ್ಸಿಗೆ ಬಂದಿದ್ದ ವೀಡಿಯೋ ಐತೆ ಸರ್. ಅವ್ರು ಎಲ್ಲಿ ಬಿದ್ದಿದ್ರು, ಯಾವ ಟೈಮ್ದಾಗ ಬಿದ್ದಿದ್ದಾಗ ಯಾರಿದ್ರು, ಯಾವ ಮನೆ ಕಡೆ ಬಿದ್ದು, ಯಾರು ರೋಡ್ ಮ್ಯಾಗ ಬಿದ್ದಿದ್ದು ವೀಡಿಯೋ ಇಲ್ಲ. ಕಿಮ್ಸಿಗೆ ಬಂದಿದ್ದ ವೀಡಿಯೋ ಅಷ್ಟೇ ಐತೆ ಸರ್. ಆಮ್ಯಾಗ ಅವರು ಇಂಥವೆಲ್ಲ ರೂಢಿ ಸರ್, ಅವ್ರಿಗೆ ಹ್ಯಾಬಿಟ್ ಭಾಳ ಐತಿ ಇಂಥವು. ಅವ್ರ ಮೈ ಮ್ಯಾಗ ಬಂದೈತಿ, ಏನಾನ ತಪ್ಪಾಗಿ ಸಿಕ್ಕತ್ತೆ ಅಂದ್ರೆ ಕಣ್ ತಿರುಗ್ತಾರೆ ಸರ್. ಇವನ್ ಕಾರ್ಪೊರೇಷನ್ದಾಗೂ ಮೇಯರ್ ಕೂಡ ಜಗಳ ಮಾಡೋ ಮುಂದೆ ಅವತ್ತೂ ಕಣ್ ತಿರುಗಿ ಬಿದ್ದಿದ್ಲು, ಅವತ್ತೂ ತೊಗೊಂಡರು. ಅವ್ರ ಚರ್ಚ್ನಾಗ ಕಣ್ ತಿರುಗಿ ಬಿದ್ದಿದ್ಲು. ನಮ್ಗೆ ಅವ್ರಲ್ಲಿ ನೋಡಿ ನೋಡಿ ಸಾಕಾಗ್ಬಿಟ್ಟು ಸರ್. ಇದೆಲ್ಲ ಹೈ ಡ್ರಾಮಾ ಸರ್.
ಈ ಎಲ್ಲ ವಿಡಿಯೋಗಳ ಹಿಂದೆ ಸುವರ್ಣ ಕಲ್ಕುಂಟ್ಲ ಇದ್ದಾಳೆ, ಇದರ ಬಗ್ಗೆ ತನಿಖೆ ಆಗಬೇಕು ಅನ್ನೋದು ಯಾರು ಸುಜಾತಳ ಕುಟುಂಬಸ್ಥರ ಅಳಲು ಮತ್ತು ಅವ್ರ ತಾಯಿ ಹೇಳ್ತಾ ಇದ್ಲು. ಇದಕ್ಕೆ ನಾನು ಈ ಕೆಲವೊಂದಿಷ್ಟು ವಿಡಿಯೋಗಳಿದ್ದೀನಿ, ಇದು ಕೇವಲ ಅಲ್ಲಿ ಅಂತಂದರೆ ಬಿಡಿಸ್ಲಿಕ್ಕೆ ಹೋಗಿದ್ದು ನನ್ನ ಮಗಳು ಅನ್ನೋದು ಮಾತನ್ನು ಈಗಾಗಲೇ ಕಮಲವ್ವ ಹೇಳ್ತಿದ್ದಾಳೆ. ಕ್ಯಾಮ್ರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರಗೊಪ್ಪ, TV5 Hubballi.
ಹುಬ್ಬಳ್ಳಿಯಲ್ಲಿ ಬಿಜೆಪಿ ಕಾರ್ಯಕರ್ತೆ ವಿವಸ್ತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ sujatha handi ಕುಟುಂಬಸ್ಥರಿಗೆ ಪೊಲೀಸರಿಂದ ನೋಟಿಸ್ ಕೊಡಲಾಗಿದೆ. ಕೇಶವಾಪುರ ಠಾಣೆಯ ಪೊಲೀಸರಿಂದ ನೋಟಿಸ್ ಅನ್ನ ಕೊಡಲಾಗಿದೆ. ಸಹೋದರ ಮರಿಯಾದಾಸ್ ಕಮಲಮ್ಮಗೆ ನೋಟಿಸ್ ಅನ್ನ ಜಾರಿ ಮಾಡಲಾಗಿದೆ. ಠಾಣೆಗೆ ಬಂದು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಅನ್ನ ಕೊಡಲಾಗಿದ್ದು, sujatha handi ಕುಟುಂಬಸ್ಥರಿಗೂ ಕೂಡ ಇದೀಗ ಪೊಲೀಸರಿಂದ ನೋಟಿಸ್ ಜಾರಿ ಮಾಡಲಾಗಿದೆ. ಸಹೋದರ ಮರಿಯಾದಾಸ್ ಹಾಗೂ ಕಮಲಮ್ಮಗೆ ನೋಟಿಸ್ ಕೊಟ್ಟು ಠಾಣೆಗೆ ಬಂದು ವಿಚಾರಣೆಗೆ ಸಹಕರಿಸುವಂತೆ ಜಾರಿ ಮಾಡಲಾಗಿದೆ.